ಮಕ್ಕಳಿಗೆ Social Media ಬ್ಯಾನ್! ಆಸ್ಟ್ರೇಲಿಯಾದಲ್ಲಿ ಜಾರಿಯಾಗ್ತಿದೆ ಮಹತ್ತರ ಕಾನೂನು. ಮಕ್ಕಳ ಮೇಲೆ ಹಲವು ರೀತಿಯ ದುಷ್ಪರಿಣಾಮಗಳನ್ನು ಬೀರ್ತಿರೋ ಸಾಮಾಜಿಕ ಮಾಧ್ಯಮಗಳ ಬಳಕೆಯನ್ನು ನಿರ್ಬಂಧಿಸುವ ಬಗ್ಗೆ ಮಹತ್ತರವಾದ ನಿರ್ಧಾರವನ್ನು ಆಸ್ಟ್ರೇಲಿಯಾದ ಕೆಳಮನೆ ಸಂಸದರು ಕೈಗೊಂಡಿದ್ದಾರೆ. 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಯಾವುದೇ ಸಾಮಾಜಿಕ ಮಾಧ್ಯಮಗಳನ್ನು ಬಳಸದಂತೆ ತಡೆಯೋ ನಿಟ್ಟಿನಲ್ಲಿ ಕಾಯ್ದೆ ಜಾರಿ ಮಾಡೋಕೆ ಆಸ್ಟ್ರೇಲಿಯಾ ಮುಂದಾಗಿದೆ. ಇಂಥದ್ದೊಂದು ಕಠಿಣ ನಿರ್ಧಾರದಿಂದಾಗಿ ಆಸ್ಟ್ರೇಲಿಯಾ ಸಂಸತ್ತು ಜಗತ್ತಿನ ಗಮನ ಸೆಳೆದಿದೆ. ಆಸ್ಟ್ರೇಲಿಯಾದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನ ಸದಸ್ಯರು ಬುಧವಾರ ಈ ಮಹತ್ವದ ಮಸೂದೆಗೆ ಬಹುಮತದಿಂದ ಅನುಮೋದನೆ ಕೊಟ್ಟಿದ್ದಾರೆ. ಈ ಮಸೂದೆಯು ಕಾಯ್ದೆಯ ರೂಪ ಪಡೆಯೋಕೆ ಸೆನೆಟ್ ಅಂತಿಮ ನಿರ್ಧಾರ ಕೈಗೊಳ್ಳಬೇಕಿದೆ. ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮಗಳ ಮೇಲೆ ನಿರ್ಬಂಧ ಹೇರ್ತಿರೋ ಜಗತ್ತಿನ ಮೊದಲ ಕಾನೂನು ಇದಾಗಲಿದೆ. ಸಾಮಾಜಿಕ ಮಾಧ್ಯಮಗಳಾದ TikTok, Facebook, Snapchat, Reddit, X ಹಾಗೂ ಇನ್ಸ್ಟಾಗ್ರಾಮ್ ಪ್ಲಾಟ್ಫಾರ್ಮ್ಗಳನ್ನು 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಬಳಸೋಕೆ ನಿರ್ಬಂಧ ವಿಧಿಸಲಾಗ್ತಿದೆ. ಅಕಸ್ಮಾತ್ ಮಕ್ಕಳು ಆ ಮಾಧ್ಯಮಗಳಲ್ಲಿ ಖಾತೆ ತೆರೆದು ಬಳಕೆ ಮಾಡುವುದು ಪತ್ತೆಯಾದರೆ ಆ ಸಂಸ್ಥೆಗಳಿಗೆ 50 ಮಿಲಿಯನ್ ಆಸ್ಟ್ರೇಲಿಯನ್ ಡಾಲರ್ ಅಂದರೆ ಸುಮಾರು 273 ಕೋಟಿ ರೂಪಾಯಿಯಷ್ಟು ದಂಡ ವಿಧಿಸುವ ಅವಕಾಶವನ್ನು ಮಸೂದೆ ಒಳಗೊಂಡಿದೆ. ಈ ಮಸೂದೆಯ ಪರವಾಗಿ 102 ಸದಸ್ಯರು ಮತ ಹಾಕಿದ್ದು, 13 ಸದಸ್ಯರಿಂದ ವಿರೋಧ ವ್ಯಕ್ತವಾಗಿದೆ. ಪ್ರಸ್ತುತ ಮಸೂದೆಯು ಸೆನೆಟ್ ಅಂಗಳದಲ್ಲಿದ್ದು ಅಲ್ಲಿ ಅಂಗೀಕಾರವಾದರೆ ಇದೇ ವಾರವೇ ಕಾಯ್ದೆಯಾಗಿ ರೂಪ ಪಡೆಯಲಿದೆ. ಇನ್ನು ಸಾಮಾಜಿಕ ಮಾಧ್ಯಮಗಳ ಪ್ಲಾಟ್ಫಾರ್ಮ್ಗಳು ಮಕ್ಕಳು ಅಕೌಂಟ್ ಓಪನ್ ಮಾಡದಂತೆ ತಡೆಯೋಕೆ ವಯಸ್ಸಿನ ನಿರ್ಬಂಧ ಜಾರಿಗೊಳಿಸುವುದಕ್ಕಾಗಿ 1 ವರ್ಷದ ಕಾಲಾವಕಾಶ ಕೊಡಲಾಗುತ್ತೆ. ಅನಂತರ ದಂಡ ವಿಧಿಸೋದು ಜಾರಿಯಾಗುತ್ತೆ. ಆನ್ಲೈನ್ ಹಗರಣಗಳು ಮಕ್ಕಳ ಮನಸ್ಸಿನ ಮೇಲೆ ಘಾಸಿಯಾಗುವುದನ್ನು ತಪ್ಪಿಸೋಕೆ ಹಾಗೂ ಖಾಸಗಿತನದ ಸುರಕ್ಷತೆಯ ಕಾರಣಗಳಿಂದಾಗಿ ಆಸ್ಟ್ರೇಲಿಯಾದಲ್ಲಿ ಈ ಕಾನೂನು ಜಾರಿಗೆ ಜನಪ್ರತಿನಿಧಿಗಳು ಹಾಗೂ ಜನರಿಂದ ಕೂಗು ಕೇಳಿಬಂದಿದೆ. ವಿಶ್ವದ ಹಿರಿಯಜ್ಜ ಇನ್ನಿಲ್ಲ, 112 ವರ್ಷ ಸುದೀರ್ಘ ಜೀವನ. ಗಿನ್ನಿಸ್ ವಿಶ್ವ ದಾಖಲೆಯಲ್ಲಿ ದಾಖಲಾಗಿರುವಂತೆ ವಿಶ್ವದ ಅತಿ ಹಿರಿಯ ವ್ಯಕ್ತಿ ಜಾನ್ ಟೆನ್ನಿಸನ್ ವುಡ್. ಇಂಗ್ಲೆಂಡ್ನ ಸೌತ್ ಪೋರ್ಟ್ನ ಕೇರ್ ಹೋಮ್ನಲ್ಲಿ ಅವರು ಸಾವಿಗೀಡಾಗಿದ್ದಾರೆ. ಸಾಯುವುದಕ್ಕೂ ಮುನ್ನ ಅವರ ವಯಸ್ಸು 112 ವರ್ಷ.
2024ರ ಏಪ್ರಿಲ್ನಲ್ಲಿ ಜಾನ್ ಅವರನ್ನ ಜೀವಂತ ಇರುವ ಜಗತ್ತಿನ ಅತಿ ಹಿರಿಯ ವ್ಯಕ್ತಿ ಎಂದು ಘೋಷಿಸಲಾಗಿತ್ತು. ಜಾನ್ ಟೆನಿಸ್ವುಡ್ ಅವರು ಇಂಗ್ಲೆಂಡ್ನ ಲಿವರ್ಪೂಲ್ನಲ್ಲಿ 1912ರ ಆಗಸ್ಟ್ 26ರಂದು ಜನಿಸಿದರು. ಇಷ್ಟು ದೀರ್ಘಕಾಲದ ಅವರ ಬದುಕಿನ ಹಿಂದಿನ ಗುಟ್ಟು ಏನು ಅನ್ನೋದು ಪ್ರಶ್ನೆಗಳು ಎದುರಾದರೆ, ಇದೊಂದು ಲಕ್, ಅದೃಷ್ಟದಿಂದಾಗಿ ತಾನು ಇಷ್ಟು ವರ್ಷ ಬದುಕಿರೋದಾಗಿ ಹೇಳ್ತಿದ್ರು. ನೀವು ಬಹಳ ಕಾಲ ಬದುಕಬಹುದು ಅಥವಾ ಅಲ್ಪ ಕಾಲಕ್ಕೆ ಜೀವನದ ಯಾತ್ರೆ ಮುಗಿಸಬಹುದು. ಆದರೆ ಅದು ನಿಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ನೀವು ಅದಕ್ಕಾಗಿ ಏನನ್ನು ಮಾಡೋಕೆ ಸಾಧ್ಯವಿಲ್ಲ ಅಂತ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯ ಸಂದರ್ಶನದಲ್ಲಿ ಹೇಳಿದರು. ಅವರು ಯುವಜನರಿಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ನೀವು ಯಾವುದನ್ನೇ ಹೆಚ್ಚು ಮಾಡಿದ್ರೂ ಅದರ ಫಲವನ್ನು ಅನುಭವಿಸ್ತೀರಾ. ಹೆಚ್ಚು ಕುಡಿದ್ರೂ ಕಷ್ಟ, ಹೆಚ್ಚು ನಡೆದ್ರೂ ಕಷ್ಟ, ಹೆಚ್ಚು ತಿಂದ್ರೂ ಕಷ್ಟವೇ ಆಗಿ ಹೋಗುತ್ತೆ. ಆದರೆ ನೀವು ಯಾವುದೇ ಕೆಲಸವನ್ನು ಮಾಡಿದ್ರೂ ಅದನ್ನು ಅತ್ಯುತ್ತಮವಾಗಿ ಮಾಡಿ. ಕಲಿಯುತ್ತಿದ್ರೆ ಬಹಳ ಚೆನ್ನಾಗಿ ಕಲೀರಿ, ಅಥವಾ ಹೇಳ್ಕೊಡುತ್ತಿದ್ರೆ ತುಂಬ ಚೆನ್ನಾಗಿ ಕಲಿಸ್ಕೊಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಅವರಿಗೆ ಮಗಳು, 4 ಮೊಮ್ಮಕ್ಕಳು ಹಾಗೂ 3 ಮರಿಮಕ್ಕಳು ಇದ್ದಾರೆ. ಗಿನ್ನಿಸ್ ವಿಶ್ವ ದಾಖಲೆಯ ಪ್ರಕಾರ ಜಗತ್ತಿನ ಈವರೆಗಿನ ಅತಿ ಹಿರಿಯ ಪುರುಷ ವ್ಯಕ್ತಿ ಜಪಾನ್ನ ಜಿರೋಮನ್ ಕಿಮುರಾ. 1897ರಲ್ಲಿ ಜನಿಸಿದ್ದ ಅವರು 2013ರವರೆಗೂ ಬದುಕಿದ್ರು. 116ನೇ ವಯಸ್ಸಿನಲ್ಲಿ ಅವರು ಸಾವಿಗೀಡಾದರು. ಇನ್ನು ಸೂಕ್ತ ದಾಖಲೆಗಳನ್ನು ಹೊಂದಿದ್ದ ಜಗತ್ತಿನ ಅತಿ ಹಿರಿಯ ವ್ಯಕ್ತಿ ಎಂಬ ಹೆಗ್ಗಳಿಕೆಯು ಫ್ರಾನ್ಸ್ನ ಜೆನ್ನಿ ಲೂಯಿಸ್ ಕಾಲ್ಮೆಂಟ್ ಅವರಿಗೆ ಸೇರಿದೆ. 1875ರಲ್ಲಿ ಜನಿಸಿದ್ದ ಅವರು 122 ವರ್ಷ ಬದುಕಿದ್ರು. 1997ರ ಆಗಸ್ಟ್ನಲ್ಲಿ ಅವರು ಕೊನೆಯುಸಿರೆಳೆದರು.